Hello friends, welcome to Senoo Stories. Second blog ನಂದು. ನಾನು ಟೈಮ್ ತೋರಿಸ್ತೀನಿ ನಿಮಗೆ. 5:30 ಆಗಿದೆ. ನಾನು ಇಲ್ಲಿ ಕಾರಲ್ಲಿ ಲಗೇಜ್ನೆಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಲಗೇಜ್ ಇಡ್ತಾ ಇದ್ದೀನಿ ನಾನು. ಆಲ್ಮೋಸ್ಟ್ ನೋಡ್ಬೋದು ನೀವು, ಎರಡು ಬ್ಯಾಗ್ ಇತ್ತು. ಹಾಗಾಗಿ ಆಲ್ಮೋಸ್ಟು 3-4 ಡೇಸ್ ಇರೋದ್ರಿಂದ ನಾನು ಲಗೇಜಷ್ಟು ಬೇಕಿತ್ತು ನನಗೆ. ಹಾಗಾಗಿ ಎಲ್ಲ ಡಿಕ್ಕಿನಲ್ಲಿ ಹಾಕ್ತಾಯಿದ್ದೆ. ನಾನು ನಿಮಗೆ ಟೈಮ್ ತೋರಿಸ್ತೀನಿ ಎಷ್ಟಾಗಿದೆ ಅಂತ ನೋಡಿ. ಎಕ್ಸಾಕ್ಟ್ ಅದು ಬೇರೆ ಆಫ್ ಆಫ್ ಹೋಗ್ತಿತ್ತು ಕ್ಯಾಮ್ರಾ ತೋರಿಸುವಾಗಲೇ. 5:35 ಆಗಿದೆ. ನಾನು ಹೊರಡ್ತೇನೆ ಇವಾಗ. ನೋಡ್ಬೋದು ನೀವು, 5:35 ಇನ್ನೂ ಕಂಪ್ಲೀಟ್ ಆಗಿಲ್ಲ. ಲಗೇಜೆಲ್ಲ ನಾನು ಹಾಕಿ ಡಿಕ್ಕಿನಲ್ಲಿ ಇನ್ನೇನು ಹೊರಡುವ ಅನ್ನುವಾಗ ವೀಡಿಯೋ ಮಾಡಿಲ್ಲ ಅಂತ ಹೇಳಿ ಮತ್ತೆ ಏನೋ ಇಡಬೇಕಾಗಿತ್ತು ಬ್ಯಾಲೆನ್ಸ್. ಅದನ್ನು ನಾನು ವೀಡಿಯೋದಲ್ಲಿ ಬ್ಯುಸಿ ಆಗಿರೋದ್ರಿಂದ ಮತ್ತೆ ತೆಗೆದು ಮತ್ತೆ ಎಲ್ಲ ಲಗೇಜೆಲ್ಲ ಇಟ್ಟು ಮತ್ತೆ ಕ್ಲೋಸ್ ಮಾಡಿ ನಾವು ಅಲ್ಲಿಂದ ಹೊರಟ್ವಿ. ಆಲ್ಮೋಸ್ಟ್ 5:35, 40 ಆಗಿತ್ತು ನಾವು ಹೊರಡುವಾಗ. ಅದಾದಮೇಲೆ ದೇವ್ರ ಸಾಂಗ್ ಹಾಕ್ಕೊಂಡು, ಅದಾದಮೇಲೆ ನಮ್ಮ ಇಷ್ಟವಾಗಿರೋ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಹೊರಟ್ವಿ. ಯಾಕಂದರೆ ನೈಟ್ ಅಲ್ವಾ, ವೆಹಿಕಲ್ಸ್ ಅಷ್ಟು ಇರಲ್ಲ ಅಂದ್ಬಿಟ್ಟು ಬೇಗ ಹೊರಡೋಣ ಅಂದ್ಬಿಟ್ಟು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡ್ಬೋದು ನೀವು, ಟೈಮ್ 5:45 ಆಗಿದೆ. ಆಲ್ಮೋಸ್ಟ್ ಬೆಳಕು ಚಿಕ್ಕದಾಗಿ ಬರ್ತಾ ಇತ್ತು. ನಾವು ಫುಲ್ಲು ಟ್ರಾವೆಲಿಂಗಲ್ಲಿ ಫುಲ್ಲು ಸ್ಪೀಡಾಗಿ ಹೋಗೋಣ, ವೆಹಿಕಲ್ಸ್ ಇಲ್ವಲ್ಲ ಅಂತ ಬೇಗನೆ ಹೋಗ್ತಿದ್ವಿ. ಹೋಗ್ತಾ ಹೋಗ್ತಾ ಬೆಳಕು ಸ್ವಲ್ಪ ಜಾಸ್ತಿ ಆಗ್ತಾ ಬಂತು. ಅವಾಗಂತೂ ಇನ್ನೂ ಸಮಾಧಾನ ಆಯಿತು, ಯಾಕಂದರೆ ಫುಲ್ಲು ಕತ್ತಲೆ ಆಗ್ಬಿಟ್ಟಿತ್ತಲ್ಲ ಅಂತ. ಇವಾಗ ನೋಡ್ಬೋದು ನೀವು, 6 ಓ ಕ್ಲಾಕ್ ಆಗಿದೆ, ಫುಲ್ಲು ಬೆಳಕಾಗಿದೆ. ಬಟ್ ಇನ್ನೂ ಸೂರ್ಯಂದು ಉದಯ ಇನ್ನೂ ಆಗಿರಲಿಲ್ಲ. ಹಾಗಾಗಿ ಹಾಗೆ ಮೂವ್ ಮಾಡ್ತಾ ಸಾಂಗ್ ಕೇಳಿಕೊಂಡು ಫುಲ್ಲು ಆರಾಮಾಗಿ ಹೋಗ್ತಾ ಇದ್ವಿ ಟ್ರಾವೆಲಿಂಗು. ನಾವು ನಂಜನಗೂಡು ಮೇಲೆ ನಾವು ಟ್ರಾವೆಲ್ ಮಾಡಿದ್ದು. ಚೆನ್ನಾಗಿರುತ್ತೆ ಅಂತ ನಂಜನಗೂಡು ಮೇಲೆ ಹೋದರೆ ಸ್ವಲ್ಪ ಬೇಗ ರೀಚ್ ಆಗ್ಬೋದು ಫಾರೆಸ್ಟ್ ಅನ್ನೋ ಕಾರಣಕ್ಕೆ ನಾವು ಆ ರೂಟ್ನ ಆಯ್ಕೆ ಮಾಡಿದ್ದು. ಚೆನ್ನಾಗಿದೆ ಒಂಥರ ರೋಡು ಚೆನ್ನಾಗಿದೆ ಅಲ್ಲಿ ಹೋಗುವಾಗ. ಅದಕ್ಕೋಸ್ಕರ ನಂಜನಗೂಡು ರೂಟ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೆ. ಯಾಕಂದರೆ ಕೇರಳ ಹೋಗಬೇಕಿತ್ತಲ್ಲ, ಹಾಗಾಗಿ ಬೇಗ ಹೊರಟಿದ್ದು ಅದಕ್ಕೋಸ್ಕರನೇ. ನೋಡ್ಬೋದು ನೀವು, ನಂಜನಗೂಡಿಗೆ ನಾವು ಎಂಟ್ರಿ ಕೊಟ್ವಿ. ಕೊಟ್ಟಾದಮೇಲೆ ಸ್ಪೀಡಲ್ಲೇ ಹೋಗ್ತಿದ್ವಿ, ಯಾಕಂದರೆ ರೋಡ್ ಅಷ್ಟು ಚೆನ್ನಾಗಿದೆ. ಹೋಗುವಾಗಲೇ ಏನೋ ಒಂಥರ ಹೈವೇಲಿ ಹೋಗೋ ಥರನೇ ಫೀಲ್ ಆಗುತ್ತೆ, ನೈಸ್ ರೋಡಲ್ಲಿ ಹಾಗೇ ಇರೋದು ನಂಜನಗೂಡು ರೋಡು. ಹಾಗಾಗಿ ತುಂಬ ಆರಾಮಾಗಿ ಹೋಗ್ಬೋದು. ಹಂಪ್ಸು ಮತ್ತು ರೋಡ್ ಗಲೀಜು ಅಂದರೆ ಅಷ್ಟೊಂದು ಇದೇನಿಲ್ಲ, ಪ್ರಾಬ್ಲಮ್ಸ್ ಇಲ್ಲ. ಹಾಗಾಗಿ ಆರಾಮಾಗಿ ಹೋಗ್ಬೋದು. ರೋಡ್ ತುಂಬ ಚೆನ್ನಾಗಿದೆ. ಸುತ್ತಲೂ ಅಷ್ಟೇ ಅಲ್ಲಿ ಇಲ್ಲಿ ಮನೆ ಆಗಲಿ ಏನಿಲ್ಲ, ಸೂಪರ್ ಗಾಳಿ. ಮತ್ತು ಸೆಕೆ ಇರೋದ್ರಿಂದ ನಮಗೆ ಚಳಿ ಅನ್ನೋ ಫೀಲೇ ಆಗ್ತಿರ್ಲಿಲ್ಲ. ಹಾಗಾಗಿ ನಾನು ವೀಡಿಯೋ ಮಾಡ್ತಿದ್ದೆ ಆರಾಮಾಗಿ.
ವೆಹಿಕಲ್ಸ್ ಇಲ್ಲ ಅಷ್ಟೊಂದು, ಎಲ್ಲ ಫ್ರೀಯಾಗೇ ಇತ್ತು. ಯಾಕಂದರೆ ಬೆಳಗ್ಗೆ ಅಷ್ಟು ಬೇಗ ಅಲ್ವ ನಾವು ಹೊರಟಿದ್ದು. ಹಾಗಾಗಿ ನೋಡ್ಬೋದು ನೀವು ರೋಡ್ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ನಂಜನಗೂಡು ರೋಡು ಫುಲ್ಲು ಹೈವೇ ಎಷ್ಟು ನೀಟಾಗಿದೆ ನೋಡಿ. ನಿಮಗೆ ಫೀಲ್ ಆಗುತ್ತೆ ನಾವು ಮೈಸೂರು ಟು ಬ್ಯಾಂಗ್ಳೂರು ರೋಡು ಒಂದು ನೈಸ್ ರೋಡಲ್ಲಿ ಹೋದಂಗೆ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. 6 ಗಂಟೆ 6:15 ಅಷ್ಟಿಗೆ ಸೂರ್ಯೋದಯ ಆಗ್ತಾ ಬಂತು. ನೋಡ್ಬೋದು ನೀವು ಎಷ್ಟು ಕ್ಯೂಟಾಗಿ ಕಾಣಿಸ್ತಿತ್ತು ಅಂದರೆ ವೀಡಿಯೋ ಮಾಡಲಿಕ್ಕೆ ತುಂಬ ಕಷ್ಟಪಟ್ಟು ಮಾಡ್ತಿದ್ದೆ ನಾನು. ಇಲ್ಲ ಬಸ್ಸು ಅದು ಇದು ವೆಹಿಕಲ್ಸ್ ಅಡ್ಡ, ಇಲ್ಲಾಂದರೆ ಮರಗಳಡ್ಡ, ಹೇಗೋ ವೀಡಿಯೋ ಮಾಡಿ ಅಂತೂ ಸ್ವಲ್ಪ ಮಟ್ಟಿಗೆ ತೋರಿಸ್ಲಿಕ್ಕೆ ಆಗಿದ್ದು ನನಗೆ. ಆಮೇಲೆ ನಾನು ಹೀಗೆ ವೀಡಿಯೋ ಮಾಡಿಕೊಂಡು ಮುಂದೆ ಹೋಗ್ತಿದ್ದೆ, ಯಾಕಂದರೆ ತುಂಬ ಚೆನ್ನಾಗಿ ಇದೆ, ಆದರೆ ಬ್ರೈಟ್ನೆಸ್ ತುಂಬ ಕಾಣಿಸ್ತಿತ್ತು. ನಾನು ಎಷ್ಟೇ ಕಮ್ಮಿ ಮಾಡಲಿಕ್ಕೆ ನೋಡಿದ್ರೂ ಆಗ್ತಿರ್ಲಿಲ್ಲ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಚೆನ್ನಾಗಿ ಬಂತು ವೀಡಿಯೋ. ಹಾಗಾಗಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತುಂಬ ಟೈಮ್ ಆಗಿಬಿಟ್ಟಿತ್ತು ನೋಡ್ದಲ್ಲೇ ನಾನು. ಆಕಾಶ ಆದ್ರೂ ಮೀನ್ಸ್ ಬೆಳಗ್ಗೆ ಅಷ್ಟು 6 ಗಂಟೆ ಟೈಮಲ್ಲಿ ನಾನಂತೂ ನೋಡೇ ಇಲ್ಲ, ಸೂರ್ಯೋದಯದಲ್ಲಿ ಕಾಣಿಸೋದೇ ಇಲ್ಲ ನಮ್ಮ ಮನೆ ಹತ್ರ. ಹಾಗಾಗಿ ನೋಡುವಾಗ ಖುಷಿ ಆಯಿತು ನನಗಂತೂ, ತುಂಬ ಒಂಥರ ವೈಬ್ ಫೀಲ್ ಆಗ್ತಾಯಿತ್ತು ಬೆಳಗ್ಗೆನೆ. ಅದಾದಮೇಲೆ ನಾನು ಹೀಗೆ ವೀಡಿಯೋ ಮಾಡ್ಕೊಂಡು ಫುಲ್ಲು ಸುತ್ತ ಅಲ್ಲಿ ಪ್ಲೇಸಸ್ಗಳು ಅಷ್ಟು ಚೆನ್ನಾಗಿದೆ, ಎಷ್ಟು ಸೈಲೆಂಟ್ ಏರಿಯಾ ಅಂದರೆ ಮನೆಗಳು ಜಾಸ್ತಿ ಇಲ್ಲ, ತುಂಬ ಮರಗಳೇ ಇದೆ, ಹಾಗಾಗಿ ಖುಷಿಯಾಗುತ್ತೆ. ನೆಕ್ಸ್ಟು ಟೈಮ್ 6:30 ಆಗ್ತಾ ಬಂತು. ನೋಡ್ಬೋದು ನೀವು. ನಾವೆಲ್ಲಾದರೂ ಲೈಟಾಗಿ ಟಿಫನ್ ಮಾಡೋಣ ಅಂತ ಒಂದು ಅಲ್ಲೇ ಹೋಟೆಲ್ ಶ್ರೀ ಗುರುಪ್ರಸಾದ್ ಉಡುಪಿಯವ್ರದ್ದು ವೆಜ್ಜು ಅಲ್ಲಿಗೆ ಹೋದ್ವಿ. ಯಾಕಂದರೆ ಲೈಟು ಬೆಳಗ್ಗೆ ಅಷ್ಟು ಬೇಗ ಹೊರಟಿರೋದ್ರಿಂದ ಸ್ವಲ್ಪ ಹೊಟ್ಟೆ ಕವ ಕವ ಅಂತಿರುತ್ತೆ ಅಂತ ಕಾರಣಕ್ಕೆ ಹೋದ್ವಿ. ಹಾಗಾಗಿ ಅವರು ದೋಸೆ ಆರ್ಡ್ರ್ ಮಾಡಿದರು, ನಾನು ಡಿಪ್ ಇಡ್ಲಿ ಸಾಂಬಾರು ಆರ್ಡ್ರ್ ಮಾಡಿದೆ. ಚೆನ್ನಾಗಿದೆ ಹೋಟೆಲ್ ಒಂಥರ. ನಾವು ಹೋದಾಗ ಯಾರೂ ಇರಲಿಲ್ಲ, ಬಟ್ ನಾವು ಹೋದ್ಮೇಲೆ ತುಂಬ ಜನ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವಾಗಿನ್ನೂ ನಾವು ಮಾತ್ರ ಇದ್ವಿ. ದೋಸೆ ಮತ್ತು ಇಡ್ಲಿ ಆರ್ಡ್ರ್ ಮಾಡ್ಕೊಂಡ್ವಿ. ಸ್ವಲ್ಪ ಲೈಟ್ ಫುಡ್ಡು ಮಾಡ್ಕೊಳ್ಳೋಣ ಅಂತ ಹೇಳಿ, ಯಾಕಂದರೆ ಮತ್ತೆ ಹೋಗ್ತಾ ಹೋಗ್ತಾ ತುಂಬ ಹೊಟ್ಟೆ ಹಸಿಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಲೈಟಾಗಿ ಇಡ್ಲಿ ಮತ್ತು ದೋಸೆ ಆ್ಯಂಡ್ ಕಾಫಿ ಆರ್ಡ್ರ್ ಮಾಡಿಕೊಂಡು ತಿನ್ಕೊಂಡು ಹೋದೆ. ಫುಡ್ಡೇನು ಅಷ್ಟು ತುಂಬ ಚೆನ್ನಾಗಿದೆ ಅಂತ ಏನಿಲ್ಲ, ಬಟ್ ಓಕೆ. ಯಾಕಂದರೆ ಅಲ್ಲಿರೋದು ಹೋಟೆಲ್ ಅದೊಂದೇ ಸದ್ಯಕ್ಕೆ ದೂರದಲ್ಲಿ, ಅದಕ್ಕೋಸ್ಕರ. ನೆಕ್ಸ್ಟು ನಾವು ಅಲ್ಲಿಂದ ಫುಡ್ಡಿಂಗ್ ಆಯಿತು, ಹೊರಟ್ವಿ. ಅಲ್ಲಿಗೆ ನಂಜನಗೂಡಿಂದು ಫಿನಿಶ್ ಆಯಿತು ನಮ್ಮದು ಎಂಡ್ ನಂಜನಗೂಡು ಪ್ಲೇಸ್. ಅದನ್ನು ಬಿಟ್ಟು ನೆಕ್ಸ್ಟ್ ನಾವು ಬಂಡೀಪುರ ಫಾರೆಸ್ಟಿಗೆ ರೀಚ್ ಆಗಬೇಕು.
ಇನ್ನು ನಂಜನಗೂಡು ಮುಗೀತು. ಇನ್ನು ನೆಕ್ಸ್ಟು ಫಾರೆಸ್ಟಿಗೆ ರೀಚ್ ಆಗಬೇಕು. ಹಾಗಾಗಿ ವೆಹಿಕಲ್ಸು ಕಡಿಮೆ ಇರೋದ್ರಿಂದ ಆರಾಮಾಗಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಟೈಮು 7 ಗಂಟೆ ಆಯಿತು. ನಾವು ಫುಡ್ಡೆಲ್ಲ ಮುಗಿಸಿ ಇನ್ನು ಟ್ರಾವೆಲಿಂಗ್ ಸ್ಟಾರ್ಟ್ ಮಾಡಿ ಎಲ್ಲ ಬರೋಷ್ಟರಲ್ಲಿ 7 ಗಂಟೆ ಆಗೋಯ್ತು. ಯಾಕಂದರೆ ಅಲ್ಲಿಂದ ಬೇಕು ಅಷ್ಟು ದೂರ ಇದೆ ಟ್ರಾವೆಲಿಂಗು. ನೆಕ್ಸ್ಟು ನೋಡ್ಬೋದು ನೀವು, ಹೋಗ್ತಾ ಹೋಗ್ತಾ ಮರಗಳಲ್ಲೆಲ್ಲ ಹೂಗಳು ಎಷ್ಟು ಚೆನ್ನಾಗಿ ಬಿಟ್ಟಿದ್ವು ಅಂದರೆ ಆ ರೋಡಲ್ಲಿ ಹೋಗುವಾಗಲೇ ಏನೋ ಒಂಥರ ಖುಷಿ ಆಗ್ತಿತ್ತು. ಆ ಕಡೆ ಈ ಕಡೆ ಎಲ್ಲ ಹೂವು ಬಿಟ್ಟಿರೋ ಮರಗಳು. ಈಗ ಸಮ್ಮರ್ ಆಗಿರೋದ್ರಿಂದ ಮರಗಳೆಲ್ಲ ಒಂಥರ ಒಣಕೊಂಡ ಥರ ಇರುತ್ತೆ. ಬಟ್ ಇಲ್ಲಿ ಚೆನ್ನಾಗಿತ್ತು, ಯಾಕಂದರೆ ನೀರಿರೋ ಪ್ಲೇಸ್ ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಒಂಥರ ಹಸ್ರಾಗಿ ಬೆಳಗಿನ ಜಾವ ಇದೆಲ್ಲ ಫೀಲ್ ಮಾಡ್ಕೊಂಡು ಹೋಗುವಾಗ ತುಂಬ ಚೆನ್ನಾಗಿರುತ್ತೆ. ಅದು ಈ ಸೆಕೆಗಂತೂ ಇನ್ನೂ ಸೂಪರಾಗಿರುತ್ತೆ, ಗಾಳಿ ಅಷ್ಟೇ ಬರ್ತಾ ಇರುತ್ತೆ. ನೆಕ್ಸ್ಟ್ ನಾವು ಫಾರೆಸ್ಟಿಗೆ ಎಂಟ್ರಿ ಕೊಡಬೇಕು. ಎಂಟ್ರಿ ಕೊಡ್ತಾ ಇದ್ವಿ, ನೋಡ್ಬೋದು ನೀವು. ಆಲ್ಮೋಸ್ಟ್ 7 ಗಂಟೆಗೆ ನಾವು 7 ಗಂಟೆ 7:15 ಹತ್ತತ್ರ ಆಗಿತ್ತು. ಬಟ್ ಅಲ್ಲಿರೋ ಆರ್ಚನ್ನ ತೆಗೆದು ಹಾಕ್ಬಿಟ್ಟಿದ್ದಾರೆ, ಹಾಗಾಗಿ ಆರ್ಚೇ ಇಲ್ಲ ಅಲ್ಲಿ. ಸರಿ ಅಂದ್ಬಿಟ್ಟು ಹೇಗೋ ಹೋಗೋಣ ಅಂತ ಹೇಳಿ ರೆಡಿಯಾಗಿ ಹೊರಟ್ವಿ. ಬಟ್ ನಮ್ಮ ಗಾಡಿ ಆಫ್ ಆಗೋಯ್ತು ಅಲ್ಲೇ. ಕಾರು ಸ್ಟಾರ್ಟ್ ಮಾಡಿಕೊಂಡು ಮತ್ತೆ ಹೇಗೋ ಸ್ಟಾರ್ಟ್ ಆಯಿತು ಪುಣ್ಯಕ್ಕೆ. ಆಮೇಲೆ ಹೋದ್ವಿ. ಮತ್ತೆ ಅವರು ಚೆಕಿಂಗ್ ಸ್ಟಾರ್ಟ್ ಮಾಡಿದ್ರಪ್ಪ ದೇವ. ನೀವು ಒಂದು ವಿಷಯ ತಿಳ್ಕೊಬೇಕು, ಚೆಕ್ಕಿಂಗ್ ಮಾಡ್ತಾರೆ ಮಾಡ್ತಾರೆ, ಮಾಡೋರನ್ನ ಮಾಡಲ್ಲ, ಪಾಪದವ್ರನ್ನ ಹಿಡ್ಕೊಂಡು ತುಂಬಾ ಹುಡುಕ್ತಾರೆ. ಅದೇನು ಸಿಗುತ್ತೋ ಅಂತ ಗೊತ್ತಿಲ್ಲ. ನಮಗಂತೂ ಆಲ್ಮೋಸ್ಟ್ 45 ಮಿನಿಟ್ಸ್ ಮೇಲೇ ಚೆಕ್ ಮಾಡಿದ್ರು. ಚೆಕ್ ಮಾಡೋ ಮಧ್ಯದಲ್ಲೂ ಏನೇನೋ ಕ್ವಶನ್ಸ್ ಅವ್ರದ್ದು, ಏನು ವರ್ಕ್ ಮಾಡ್ತೀರಾ, ಎಲ್ಲಿರೋದು, ಹಾಗೆ ಹೀಗೆ ಅಂದ್ಕೊಂಡು ತುಂಬ ಚೆಕ್ ಮಾಡಿ ಅವ್ರು ಬಿಟ್ಟು ನಾವು ಹೊರಡೋ ಅಷ್ಟರಲ್ಲಿ ತುಂಬಾ ಟೈಮ್ ಆಗೋಯ್ತು. ತಲೆ ಕೆಟ್ಟೋಯ್ತು ನಮಗಂತೂ. ಏನಕ್ಕೆ ಅಷ್ಟೊಂದು ಚೆಕ್ ಮಾಡ್ತಾರೆ ಅಂದರೆ, ಚೆಕ್ ಮಾಡಬೇಕು ಅಂದರೆ ಹುಡುಗಿರೇ ಇರೋದು ನಾವೆಲ್ಲ, ಆದರೂ ಅಷ್ಟೊಂದು ಚೆಕ್ ಮಾಡಿದ್ರು ಒಬ್ಬ, ಅದೇನಿಗೆ ಅಂತ ಗೊತ್ತಿಲ್ಲ. ಅದಾದಮೇಲೆ ಬಿಟ್ಟರು, ನಾವು ಹೊರಟ್ವಿ. ನಾವು ನೋಡುವಾಗ ಅಲ್ಲಿ ಪ್ರಾಣಿಗಳಂತೂ ಸ್ಟಾರ್ಟಿಂಗಲ್ಲೇ ತುಂಬ ಇರ್ತಿದ್ವು. ಈ ಸತಿ ಏನೋ ನನ್ನ ದುರದೃಷ್ಟ ಅನ್ಕೋತೀನಿ, ವೀಡಿಯೋ ಮಾಡುವಾಗ ಒಂದು ಪ್ರಾಣಿಗಳು ಸಿಗಲಿಲ್ಲ. ಅಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಜಿಂಕೆಗಳಿತ್ತು. ಈ ಸತಿ ನಾನು ಯಾವ ಪ್ರಾಣಿಗಳನ್ನೂ ನೋಡಲಿಲ್ಲ, ನನಗೆ ತುಂಬಾ ಯಾವುದು ಸಿಗಲಿಲ್ಲ. ಆಲ್ಮೋಸ್ಟ್ ನಾನು ನೋಡಿರೋ ಪ್ರಕಾರ ಜಿಂಕೆಗಳು ತುಂಬ ಇರುತ್ತೆ, ಯಾವ ಪ್ರಾಣಿ ನೋಡ್ಲಿಕ್ಕೆ ಸಿಗಲಿಲ್ಲ ಅಂದರೂ ಜಿಂಕೆಗಳಿರುತ್ತೆ. ಬಟ್ ಈ ಸತಿ ಜಿಂಕೆಗಳು ತುಂಬಾ ಕಡಿಮೆ ಇತ್ತು. ತುಂಬ ಕಷ್ಟಪಟ್ಟು ಎಲ್ಲೋ ಒಂದೊಂದು ಮೂಲೆಯಲ್ಲಿತ್ತು. ಬಟ್ ನನ್ನ ಬ್ಯಾಡ್ ಲಕ್ ಅಂದ್ಕೊಂಡೆ ನಾನು. ಆಮೇಲೆ ಹಾಗೆ ಮುಂದೆ ಬರ್ತಾ ಈ ಪೊಲೀಸ್ ಅವ್ರದ್ದು, ಅಲ್ಲಿ ಫಾರೆಸ್ಟ್ ಆಫೀಸರ್ ಅವ್ರದ್ದು ಆಫೀಸು, ಅದು ಇದು ಒಂದು ತುಂಬ ಇತ್ತು ಅಲ್ಲಿ. ಮನೆಗಳು, ಆಫೀಸ್ಗಳು, ಆಲ್ಮೋಸ್ಟ್ ಆಫೀಸ್ಗಳೇ ಇರೋದು ಅಲ್ಲಿ. ಅದನ್ನೆಲ್ಲ ಕ್ರಾಸ್ ಮಾಡಿಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ವಿ. ತುಂಬ ಹಂಪ್ಸ್ಗಳಿದ್ದಾವೆ ಅಲ್ಲಿ, ಅದೊಂದು ತುಂಬ ಪ್ರಾಬ್ಲಮ್. ಅಲ್ಲಲ್ಲಲ್ಲೆಲ್ಲ ಹಂಪ್ಸ್ಗಳಿದ್ದಾವೆ. ನೋಡ್ಬೋದು ನೀವು ಪ್ಲೇಸಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಬಟ್ ಮರಗಳೆಲ್ಲ ಒಣಗೋಗ್ಬಿಟ್ಟಿದೆ, ಅದೇನಕ್ಕೆ ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ 75% ಮರಗಳೆಲ್ಲ ಒಂದಷ್ಟು ಒಣಗೋಗ್ಬಿಟ್ಟಿತ್ತು. ಹಾಗೆ ಮುಂದೆ ಪಾಸ್ ಆಗ್ತಾ ಬಂದ್ವಿ. ಇಲ್ಲೊಂದು ಕಡೆ ಚೆಕಿಂಗ್ ಇದೆ, ಇದು ಎಂಡ್ ಆದಮೇಲೆ.
ಮುದುಮಲೈ ಫಾರೆಸ್ಟ್ ನೆಕ್ಸ್ಟ್ ಇದನ್ನು ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಆ ಫಾರೆಸ್ಟ್ನ ಕಂಪ್ಲೀಟ್ ಮಾಡಿಬಿಟ್ಟು ನಾವು ಮುಂದೆ ಹೋಗ್ಲಿಕ್ಕಾಗೋದು. ವಿಡಿಯೋ ಮಾಡೋಂಗಿಲ್ಲ, ಇಲ್ಲೆಲ್ಲ ತುಂಬ ಸೀನು, ಬಟ್ ಹೈಡ್ ಮಾಡಿ ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ವಿ ವಿಡಿಯೋ. ಈ ಬ್ರಿಡ್ಜ್ ದಾಟಿದರೆ ಮತ್ತೊಂದು ಚೆಕಿಂಗ್ ಇದೆ, ಸಿಂಪಲ್ಲಾಗಿ ಚೆಕ್ ಮಾಡ್ತಾರೆ, ತಮಿಳಿಯನ್ಸ್ ಅಲ್ವಾ, ಹಾಗಾಗಿ. ಬಟ್ ಅಲ್ಲಿ ಬಂಡೀಪುರ ಫಾರೆಸ್ಟಲ್ಲಂತೂ ಸಿಕ್ಕಾಪಟ್ಟೆ ಚೆಕಿಂಗ್ ಇತ್ತು. ಇಲ್ಲಿ ಸ್ವಲ್ಪ ಓಕೆ, ನಾರ್ಮಲಾಗಿ ಮಾತಾಡಿ ಬಿಡ್ತಾರೆ. ಬಟ್ ಇಲ್ಲಿ ಕಟ್ಟಿಸ್ಕೋತಾರೆ ದುಡ್ಡನ್ನ, ಎಷ್ಟು 13 14 ಏನೋ ಕಟ್ಟಿಸ್ಕೋತಾರೆ. ಇಲ್ಲೆಲ್ಲ ವೆಹಿಕಲ್ಸ್ ನಿಲ್ಲಿಸೋ ಹಾಗೆ ಇಲ್ಲ, ಅದೇನಕ್ಕೆ ನಿಲ್ಲಿಸಿದ್ರೋ ಗೊತ್ತಿಲ್ಲ. ಬಟ್ ಪ್ರಾಣಿಗಳು ತುಂಬ ಕಮ್ಮಿ ಇದ್ವು, ಬೇಜಾರಾಗ್ತಿತ್ತು, ಅಯ್ಯೋ ಯಾವುದು ನೋಡೋಕ್ಕೆ ಸಿಗ್ತಿಲ್ವಲ್ಲ ಅಂತ ಅಷ್ಟು ಫೀಲ್ ಆಗ್ತಿತ್ತು. ನಾವು ಎಂಟ್ರಿ ಇನ್ನೇನು ಹೋಗಿ ನೋಡುವಾಗ ಟೈಮು ಆಲ್ಮೋಸ್ಟ್ 8 ಗಂಟೆ ಆಗೋಗಿತ್ತು, 8:05. ಬೇಜಾರಾಗೋಯ್ತು ಮಾತ್ರ. ಯಾಕಂದರೆ ಅಲ್ಲಿ ತುಂಬ ಚೆಕ್ಕಿಂಗ್ ಮಾಡಿದ್ರಲ್ಲ, ತುಂಬ 45 ಮಿನಿಟ್ಸ್. ಯಾಕಂದರೆ ಕೇರಳಗೆ ನಾವು ಬೇಗ ರೀಚ್ ಆಗಬೇಕು, ಯಾಕಂದರೆ ಅಲ್ಲಿ ಬ್ಲಾಕ್ ಫೆಸ್ಟಿವಲ್ ಆಗಿರೋದ್ರಿಂದ ಬ್ಲಾಕ್ ಸಿಗುತ್ತೆ ಅಂದ್ಬಿಟ್ಟು ನಾವು ಬೇಗ ಹೊರಟಿದ್ದು. ಬಟ್ ತುಂಬ ಟೈಮ್ ವೇಸ್ಟ್ ಆಗ್ತಾ ಬಂದಿತ್ತು. ಹಾಗಾಗಿ ಹೇಗೋ ರೆಡಿ ಮಾಡ್ಕೊಂಡು ಮಾಡ್ಕೊಂಡು ಆದಷ್ಟು ಬೇಗ ಹೋಗೋಣ ಅಂತ ಹೊರಟಿದ್ದೀವಿ. ನೋಡುವ ನೆಕ್ಸ್ಟ್ ಏನೇನು ಅಂತ. ಬಟ್ ಪ್ರಾಣಿಗಳು ಮಾತ್ರ ತುಂಬ ಕಮ್ಮಿ.
ಇಲ್ಲೊಂದು ಸ್ವಲ್ಪ ಪ್ರಾಣಿಗಳು ನೋಡಕ್ಕೆ ಸಿಗ್ತಾ ಇದಾವೆ. ಅಯ್ಯೋ, ನನ್ನ ಕೈ ಬೇರೆ.
ಫಾರೆಸ್ಟ್ ಆಲ್ಮೋಸ್ಟ್ ಮುಗಿತಾ ಬರ್ತಿತ್ತು, ಒಂದು 50% ಕಂಪ್ಲೀಟ್ ಮಾಡಿದ್ವಿ. ಬಟ್ ಈ ಪ್ಲೇಸ್ ನೋಡಿ ನಮಗೆ ತುಂಬ ಖುಷಿಯಾಗೋಯ್ತು. ನೀವು ನೋಡ್ಬೋದು, ನೀವು ವೈಬ್ ಹೆಂಗಿದೆ ಅಂದರೆ ಆ ಕಡೆ ಈ ಕಡೆ ಫುಲ್ಲು ಫ್ಲವರಲ್ಲಿ ತುಂಬಿರೋ ಮರಗಳು ಫುಲ್ಲು ಅಷ್ಟು ದೂರದ ತನಕನೂ ಇತ್ತು. ನಾವು ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತೇಳಿ ಲೆಫ್ಟಿಗೆ ತೊಗೊಂಡು ಆ ರೋಡಲ್ಲಿ ಫುಲ್ಲು ಎಂಡ್ ತನಕನೂ ಹೋಗಿ ವಾಪಸ್ ಬಂದ್ವಿ. ಯಾಕಂದರೆ ಅದೊಂದು ವೈಬ್. ನಾನು ಆಲ್ಮೋಸ್ಟ್ ಈ ವಾಲ್ಪೇಪರ್ಸಲ್ಲೆಲ್ಲ ನೋಡಿದ್ದೀನಿ ಈ ಥರ ಮರಗಳು ವೈಬ್ ಚೆನ್ನಾಗಿರುತ್ತೆ ಅಂತ ಹೋಗುವಾಗ. ಹಾಗಾಗಿ ನನಗೆ ವೀಡಿಯೋ ಮಾಡಲಿಕ್ಕೆ ತುಂಬ ಖುಷಿಯಾಗೋಯ್ತು ಇದು ನೋಡಿದ ತಕ್ಷಣ. ಹಾಗಾಗಿ ವೀಡಿಯೋ ಮಾಡ್ಕೊಂಡು ಹಾಗೆ ವಾಪಸ್ ಹೋಗಿ ರಿಟರ್ನ್ ಬಂದ್ವಿ ನಾವು. ನೋಡಿ ಬಂದ್ವಿ ಎಷ್ಟು ಚೆನ್ನಾಗಿದೆ ಅಂತ. ಚೆನ್ನಾಗಿದೆ. ಅಲ್ಲಿ ಆನೆನೂ ಬೇರೆ ಸಿಕ್ತು ನೋಡಲಿಕ್ಕೆ, ಸಾಕಿರೋ ಆನೆ. ಅದನ್ನು ನೋಡಿಕೊಂಡು ಆರಾಮಾಗಿ ಬಂದ್ವಿ ನಾವು. ನೋಡಿ ಎಷ್ಟು ಚೆನ್ನಾಗಿದೆ ಮರಗಳಂತೂ ಫುಲ್ಲು ಆ ಹೂವಲ್ಲಿ ತುಂಬಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದರೆ ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ನಿಜವಾಗ್ಲೂ ನೋಡಿದ್ರೇ ಅದ್ರ ಫೀಲ್ ಗೊತ್ತಾಗೋದು. ಈ ವೈಬನ್ನೆಲ್ಲ ನೋಡಿಕೊಂಡು ಕಣ್ಣು ತುಂಬಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಆಲ್ಮೋಸ್ಟ್ ಇದನ್ನು ನೋಡ್ಕೊಂಡು ನಾವು ಹೊರಟು ಸೀದಾ ಸ್ಪೀಡಾಗಿ ಹೋದ್ವಿ. ಫಾರೆಸ್ಟ್ ಎಂಡ್ ಆಗ್ತಾ ಬಂತು. ಎಂಡಾಗಿ ನೆಕ್ಸ್ಟ್ ನಾವು ಇನ್ನೊಂದು ಫಾರೆಸ್ಟ್ನ ರೀಚ್ ಆಗಬೇಕು.
ಹಿಂಗೋದ್ರೆ ಹಂಗೆ, ಹಿಂಗೋದ್ರೆ ಹಿಂಗೆ, ಹಿಂಗೋದ್ರೆ ಹಂಗೆ. ಫುಲ್ ರಶ್ ಇದೆ. ಲೆಫ್ಟ್ ಹೋದ್ರೆ ಊಟಿ ರೋಡು ರೆಡಿ ಮಾಡಿದ್ದಾರೆ, ಇವಾಗ ರೆಡಿ ಮಾಡಿರೋದು. ಇಷ್ಟು ದಿನ ಕ್ಲೋಸ್ ಮಾಡಿದ್ರು ಅವರು. ಇವಾಗ ನಾವು ಊಟಿ ರೋಡಲ್ಲಿ, ನಾವು ಕೇರಳ ಹೋಗ್ತಿರೋದು, ಅದಕ್ಕೆ ಊಟಿ ರೋಡ್ ಹೋಗಿಲ್ಲ. ಕೇರಳ ಹೋಗ್ತಿರೋರ್ಗೆ ಏನಕ್ಕೆ ಊಟಿ ರೋಡು ಅಂತ ಕೇರಳ ರೋಡ್ ಹೋಗ್ತಾ ಇದ್ದೀನಿ. ನೋಡ್ತಾ ಇತ್ತು. ಇವಾಗ ಈ ವಿಡಿಯೋ ನೋಡೋಕ್ಕೆ ಸಿಗ್ತಿತ್ತು. ಇವಾಗ ಈ ವಿಡಿಯೋ ಯಾರಿಗೋಸ್ಕರ ಮಾಡ್ತಿರೋದು, ಅವರ ಹಣೆಬರ ಸರಿ ಇಲ್ಲ. ಅದಕ್ಕೆ ಒಂದು ಪ್ರಾಣಿ ಸಮಯ ಒಂದು ಹಂದಿನ ನಾವು ನೋಡಿದ್ದು.
ಇದು ಹಿಂಗೆ ಹಾಕ್ತೀನಿ ಆಯ್ತಾ?
ನಾನನ್ನ ಆದರೆ ಫೋನು ಝೂಮ್ ಆಗ್ತಾ ಇಲ್ಲ. ಸೊ
ಸಾಕಿರೋ ಆನೆಗಳೆಲ್ಲ ನೋಡ್ಲಿಕ್ಕೆ ಸಿಗ್ತಿತ್ತು, ಮತ್ತು ನಮಗೆ ಕರೆಕ್ಟಾಗಿ ಫೇಸ್ ಸಿಗ್ತಿರ್ಲಿಲ್ಲ. ಹಾಗೆ ಮುಂದೆ ಹೋದ್ವಿ. ನೆಕ್ಸ್ಟ್ ನಮಗೆ ಸಿಗೋದು ಏನಂದರೆ, ಇಲ್ಲಿಂದ ಹಾಗೆ ಮುಂದೆ ಹೋದ್ವಿ. ನೆಕ್ಸ್ಟ್ ಫಾರೆಸ್ಟ್ ಜಾಯಿನ್ ಆಗಬೇಕಲ್ಲ, ಹಾಗಾಗಿ.
ಬಂಡೀಪುರ್ ಫಾರೆಸ್ಟ್ ಮುಗೀತು. ಯಾಕೆಂದರೆ ಅಲ್ಲಿ ನಮಗೆ 10 ಮಿನಿಟ್ಸ್ಲಿ ಮುಗಿಬೇಕಾಗಿರೋ ಫಾರೆಸ್ಟ್ ನಾವು 45 ಮಿನಿಟ್ಸ್ ಹಿಡ್ಕೊಂಡು ಮುಗಿಸ್ಕೊಂಡು ಬಂದಿರೋದು. ಯಾಕೆಂದರೆ ಅಷ್ಟು ಚೆಕಿಂಗ್ ಇತ್ತು. ಇವಾಗ ಮುದುಮಲೈ ಟೈಗರ್ ರಿಸರ್ವ್ ಹೋಗ್ತಾ ಇದ್ದೀನಿ. ಹಾಗಲ್ಲ ಸ್ವಲ್ಪ ಡೀರ್ ನಿಂತಿದೆ, ಅಷ್ಟೊಂದು ಕಾಣಿಸ್ತಾ ಇಲ್ಲ. ನಮ್ಮ ಡ್ರೈವರ್ ಸರಿ ಇಲ್ಲ, ಅದಕ್ಕೆ ತುಂಬ ಸ್ಪೀಡಾಗಿ ಓಡಿಸ್ತಾರೆ.
ಇಲ್ಲಿಂದ ಹಾಗೆ ಮುಂದೆ ಹೋಗ್ತಿದ್ವಿ, ಪ್ರಾಣಿಗಳಂತೂ ಇಲ್ಲ. ಹೋಗ್ತಾ ಹೋಗ್ತಾ ಹಾಗೆ ಒಂದು ನವಿಲನ್ನು ನೋಡೋಕ್ಕೆ ಸಿಕ್ತು. ನೋಡ್ಬೋದು ನೀವು, ಫುಲ್ಲು ಗರಿ ಬಿಚ್ಕೊಂಡು ನಾಟ್ಯ ಆಡೋ ಥರ ನಿಂತಿದೆ. ತುಂಬ ಖುಷಿಯಾಗೋಯ್ತು ಅದನ್ನು ನೋಡಿ. ಹಬ್ಬ ಅಂತೂ ಏನೋ ಒಂದು ಸ್ವಲ್ಪ ನೋಡೋಕ್ಕೆ ಸಿಕ್ತಲ್ಲ ಖುಷಿಯಾಗಿ ಅಂತ. ತಿರ್ಗೋವರೆಗೂ ಅಲ್ಲೇ ಸ್ಟಾಪ್ ಮಾಡಿ ಫುಲ್ಲು ಅದನ್ನು ಕಣ್ತುಂಬ ನೋಡಿಬಿಟ್ಟು ನಾವು ಅಲ್ಲಿಂದ ಹೊರಟಿದ್ದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ, ಫುಲ್ಲು ಗರಿನ ತೆಗೆದು ನಿಂತಿದೆ, ಫುಲ್ಲು ಹರಡ್ಕೊಂಡು ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಖುಷಿಯಾಗೋಯ್ತು ನೋಡಿ ನಮಗೆ. ಇದಾದಮೇಲೆ ಪ್ರಾಣಿಗಳಂತೂ ಸಿಗಲಿಲ್ಲ, ಅಂತೂ ಮಂಕಿಗಳಾದರೂ ಇದ್ವು, ಅದಕ್ಕೆ ವಿಶ್ ಮಾಡ್ಕೊಂಡು ಹೊರಟ್ವಿ. ಮುಂದೆ ಹೋಗ್ತಾ ನೋಡ್ಬೋದು ನೀವು, ಆ್ಯಕ್ಚುಲಿ ಲಾರಿ ಬಿದ್ದೋಗಿತ್ತು. ಪಾಪ ಯಾರಿಗೂ ಏನೂ ಆಗಿಲ್ಲ ಅನ್ಕೋತೀನಿ, ಅಲ್ಲೇ ಕೂತಿದ್ರು ಅವರು, ಏನೂ ಏಟಾಗಿಲ್ಲ, ಜಸ್ಟು ಏನೋ ಮಿಸ್ ಆಗಿ ಬಿದ್ದಿದೆ. ಹಾಗಾಗಿ ನಾವು ಮುಂದೆ ಹೋದ್ವಿ. ನೆಕ್ಸ್ಟ್ ನೋಡ್ಬೋದು ನೀವು, ಫಾರೆಸ್ಟಿಂದು ಇಲ್ಲಿಗೆ ಮುಗೀತು. ಎರಡು ಫಾರೆಸ್ಟ್ನ ದಾಟಿ ನಾವು ಮುಂದೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೆಕ್ಸ್ಟ್ ಇನ್ನು ಕೇರಳ ಹೋಗೋದ್ರಿಂದ ನೆಕ್ಸ್ಟ್ ನಾವು ಹೊರಟ್ವಿ. ನೋಡ್ಬೋದು ನೀವು ಪ್ಲೇಸಸ್ ಎಲ್ಲ ಹೇಗಿದೆ ಅಂತ. ಬಟ್ ತಮಿಳ್ನಾಡು ಸೈಡು ರೋಡ್ ಮಾತ್ರ ತುಂಬಾ ವರ್ಸ್ಟ್ ಅಂತಲೇ ಹೇಳ್ಬೋದು. ನೋಡ್ಬೋದು ನೀವು ಎಷ್ಟು ಕೆಟ್ಟದಾಗಿತ್ತು ಅಂದರೆ ಅಬ್ಬಬ್ಬಾ ಅನಿಸುತ್ತೆ.
ಆಲ್ಮೋಸ್ಟ್ ಕೇರಳ ರೋಡು ರೀಚ್ ಆಗೋ ತನಕನೂ ತುಂಬ ಕೆಟ್ಟದಾಗಿದೆ. ಇದು ಗುಂಡ್ಲುಪೇಟೆ ರೋಡು ಇದು ನೀವು ನೋಡ್ಬೋದು. ನಾವು ಫಾರೆಸ್ಟ್ನ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ನಾವು ಗುಂಡ್ಲುಪೇಟೆಗೆ ಬಂದಿದ್ದು. ರೋಡ್ ಮಾತ್ರ ತುಂಬ ಕೆಟ್ಟದಾಗಿದೆ. ಇಷ್ಟಿಷ್ಟೇ ಚಿಕ್ಕ ಚಿಕ್ಕ ರೋಡು, ಅದ್ರ ಮಧ್ಯದಲ್ಲಿ ಬೇರೆ ಡಿವೈಡ್ರ್ ಇಟ್ಟಿದ್ದಾರೆ. ಅದಂತೂ ಇನ್ನೂ ಇವಾಗ ನಮಗೆ ಟೈಮ್ ಇನ್ನೂ ಬೆಳಗ್ಗೆ ಏನಬ್ಬ ಅಂದರೆ ಒಂದು 9 ಗಂಟೆ 9:30 ಆಗಿರ್ಬೋದೇನೋ, ಅದಕ್ಕೋಸ್ಕರ ಅಷ್ಟೊಂದು ವೆಹಿಕಲ್ಸ್ ಇಲ್ಲ. ಇಲ್ಲಾಂದರೆ ರೋಡ್ ಫುಲ್ಲು ಆಟೋಗಳು ಅದು ಇದು ನಿಲ್ಲಿಸಿ ಫುಲ್ಲು ಹೋಗೋಕ್ಕೆ ಜಾಗನೇ ಇರಲ್ಲ, ಆ ಥರ ಮಾಡಿಬಿಡ್ತಾರೆ. ಮುಂದೆ ಹಾಗೆ ಹೋಗ್ತಾ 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 ಗುಂಡ್ಲುಪೇಟೆನ ದಾಟಿ ಮುಂದೆ ಹೋಗ್ತಾ ಇದ್ದರೆ ಫುಲ್ಲು ಟೀ ಎಸ್ಟೇಟು ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಟೀ ಎಸ್ಟೇಟ್ ಅಂದರೆ ನೋಡುವಾಗಲೇ ಅಷ್ಟು ಖುಷಿ ಆಗ್ತಿತ್ತು. ಆ ಗುಡ್ಡಗಳಲ್ಲೆಲ್ಲ ಟೀ ಗಿಡಗಳನ್ನ ನೋಡೋಕ್ಕೆ ಏನೋ ಒಂಥರ ಚೆನ್ನಾಗಿರುತ್ತಲ್ವ, ಹಾಗೆ ನೋಡ್ಕೊಂಡು ಕಂಪ್ಲೀಟ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ವಿ ನಾವು. ನೋಡ್ಬೋದು ನೀವು, ಆಲ್ಮೋಸ್ಟ್ ನಾವು ರೀಚ್ ಆಗ್ತಾ ಬಂದ್ವಿ. ಮಲಪ್ಪುರಂ, ಕೊಚ್ಚಿ ಯಾವ್ಯಾವ ಸೈಡ್ ಹೋಗುತ್ತೆ ಅನ್ನೋದು ಅಲ್ಲೇ ಹಾಕಿದ್ರು ಬೋರ್ಡು. ನಾವು ಕೇರಳಗೆ ಹೋಗೋದ್ರಿಂದ ನಾವು ಕೊಚ್ಚಿ ಸೈಡು ಆಯ್ಕೆ ಮಾಡ್ಕೊಂಡ್ವಿ. ಹಾಗಾಗಿ ನಾವು ಲೆಫ್ಟಿಗೆ ತೊಗೊಂಡು ಹೊರಟ್ವಿ ನಾವು ಅಲ್ಲಿಂದ. ಮಾತ್ರ ರೋಡು ತುಂಬ ಕೆಟ್ಟದಾಗಿದೆ. ಕೇರಳ ರೋಡು ನಮಗೆ ಸಿಗೋ ತನಕನೂ ರೋಡು ತುಂಬ ವರ್ಸ್ಟಾಗಿದೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮಗೆ ಆಲ್ಮೋಸ್ಟು. ಇದು ಫುಲ್ಲು ತಮಿಳ್ನಾಡಿಗೆ ಸೇರಿದ್ದು ಏರಿಯಾ ಇದು. ಹಾಗಾಗಿ ಅಷ್ಟೊಂದು ಚೆನ್ನಾಗಿಲ್ಲ ರೋಡ್ಗಳು ಮಾತ್ರ. ಎಷ್ಟು ಅಂದರೆ ನಾವು ಕಷ್ಟಪಟ್ಟು ಕಷ್ಟಪಟ್ಟು ಹೋಗ್ತಾ ಇದ್ದಿದ್ದು ಗಾಡೀಲಿ, ಯಾಕಂದರೆ ರೋಡ್ ಅಷ್ಟು ಕೆಟ್ಟದಾಗಿದೆ ಮಾತ್ರ. ಹೋಗೋರು ತುಂಬ ಹುಷಾರಾಗಿ ಹೋಗಬೇಕು ಈ ರೂಟಲ್ಲಿ. ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ರೋಡ್ ಹೆಂಗಿದೆ ಅನ್ನೋದು. ಇಲ್ಲಿ ಆಲ್ಮೋಸ್ಟ್ ದುಡ್ಡು ಇಸ್ಕೋತಾರೆ, ಈ ಪಾಸ್ ಅಂತ ಹೇಳಿ ದುಡ್ಡು ಇಸ್ಕೋತಾರೆ. ಹೋಗೋರಿಗೆ ಇಲ್ಲ, ಬರುವವರಿಗೆ ತುಂಬ ಇಸ್ಕೋತಾರೆ. ನಾವು ಬರುವಾಗ ನಾವು ಕಟ್ಟಲೇಬೇಕು, ಹೋಗುವಾಗ ಇರಲಿಲ್ಲ.
ರೋಡ್ ಎಷ್ಟು ಚೆನ್ನಾಗಿದೆ.
ಹಾಗೆ ನೋಡಿ ರೋಡು ಹೇಗಿದೆ ಅಂತ. ಅಯ್ಯೋ ದೇವ, ಅದು ಮಧ್ಯದಲ್ಲಿ ಅಂದರೆ ಅಲ್ಲಿ ತುಂಬ ಲಾರಿಗಳು ಅದು ಇದು ತುಂಬ ವೆಹಿಕಲ್ಸ್ ಓಡಾಡೋದ್ರಿಂದ ರೋಡು ಅವ್ರು ರೆಡಿನೇ ಮಾಡಿಲ್ಲ. ಎಷ್ಟು ವೆಹಿಕಲ್ಸ್ ಓಡಾಡುತ್ತಪ್ಪ, ರೆಡಿ ಅಟ್ಲೀಸ್ಟ್ ಒಂದು ರೋಡ್ ರೆಡಿ ಮಾಡ್ಬೋದು ತಾನೆ, ಮಾಡೋದೇ ಇಲ್ಲ. ಎಷ್ಟು ಕಷ್ಟಪಟ್ಟು ಓಡಿಸ್ಬೇಕು ಅಂದರೆ ತುಂಬ ಸೇಫಾಗಿ ಓಡಿಸ್ಬೇಕು. ಈ ರೋಡಲ್ಲಿ ಹೋಗೋರಂತೂ ತುಂಬಾ ಜೋಪಾನಾಗಿ ಹೋಗಿ, ಇಲ್ಲಾಂದರೆ ತುಂಬ ಹೆದರಿಕೆ ಆಗುತ್ತಪ್ಪ. ಗಟ್ಸ್ ಇರಬೇಕು ಓಡ್ಸೋಕ್ಕೆ, ಅಷ್ಟು ಭಯ ಆಗ್ತಿರುತ್ತೆ. ಯಾಕಂದರೆ ಲಾರಿಗಳು ಅಷ್ಟು ಬರ್ತಾ ಇರುತ್ತೆ. ಮತ್ತು ರೋಡು ಅಷ್ಟೇ ತುಂಬ ಕೆಟ್ಟ ಕೆಟ್ಟ ರೋಡ್ ಆಗಿರೋದ್ರಿಂದ ನಮಗೆ ಓಡಿಸ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ನೋಡ್ಬೋದು ಅಲ್ಲಲ್ಲಲ್ಲಿ ಗುಂಡಿ, ಕೆಲವು ಕಡೆ ಅಂತೂ ಇನ್ನೂ ಭಯಂಕರ ಗುಂಡಿ ಆಗಿರುತ್ತೆ, ನೋಡೋಕ್ಕೆ ಭಯ ಆಗ್ತಿರುತ್ತೆ, ಹೆಂಗೆ ಹೋಗುತ್ತೆ ಇದೆಲ್ಲ ವೆಹಿಕಲ್ಗಳು ಅಂತ ಅನಿಸುತ್ತೆ. ಮತ್ತು ಅಷ್ಟಷ್ಟು ವೆಯ್ಟ್ ಇರೋ ಲಾರಿಗಳಲ್ವ ನೋಡಿ, ಎಷ್ಟು ಅದಕ್ಕೆ ಹೋಗೋಕ್ಕಾಗ್ತಿಲ್ಲ, ಅಷ್ಟು ಕಷ್ಟಪಟ್ಟುಕೊಂಡು ಹೋಗ್ತಾ ಇದೆ ಲಾರಿಗಳು. ತುಂಬ ಭಯ ಆಗ್ತಿತ್ತು ಮಾತ್ರ ಹೋಗುವಾಗ. ಸ್ವಲ್ಪ ಧೈರ್ಯ ಬರಲಿ ಅಂತ ಸಾಂಗ್ ಎಲ್ಲ ಹಾಕ್ಕೊಂಡು ಕೇಳ್ಕೊಂಡು ಹೋಗ್ತಿದ್ವಿ. ಯಾಕಂದರೆ ಸ್ವಲ್ಪ ಆ ಸಾಂಗು ಕೇಳುವಾಗ ಸ್ವಲ್ಪ ಮೂಡ್ ಚೇಂಜ್ ಆಗುತ್ತೆ ಅಂತ ಹೇಳಿ. ಹಾಗಾಗಿ ಇವಾಗ ಕೇರಳ ರೋಡು ಎಂಟ್ರಿ ಆಗ್ತಾ ಇದೆ, ಹಾಗಾಗಿ ಸ್ವಲ್ಪ ನೀಟಾಗಿದೆ, ನೋಡ್ಬೋದು ನೀವು.
ಕೇರಳ ರೋಡು ಎಂಟ್ರಿ ಆಗೋ ತನಕ ತುಂಬಾ ಕಷ್ಟಪ್ಪ. ಈ ರೋಡ್ ಮಾತ್ರ ತುಂಬಾ ಗುಂಡಿ, ಮಣ್ಣು, ಕಲ್ಲು ಎಲ್ಲ ಇತ್ತು. ಯಾಕಂದರೆ ಅಷ್ಟು ಗುಂಡಿ ಆಗ್ಬಿಟ್ಟಿದೆ ರೋಡ್ಗಳು. ನೀವು ನೋಡ್ಬೋದು, ನೀವು ಕಾಣಿಸುತ್ತೆ ಅನ್ನೋ ಗೊತ್ತಿಲ್ಲ ನನಗೆ ಇದರಲ್ಲಿ ಕರೆಕ್ಟಾಗಿ, ಬಟ್ ತುಂಬಾ ಹಾಳಾಗಿರೋ ರೋಡ್ ಇದೆಲ್ಲ. ಎಷ್ಟು ಕಷ್ಟಪಟ್ಕೊಂಡು ಹೋಗಿದ್ದೇವೆ ಅನ್ನೋದಂದರೆ ನಮಗೆ ಗೊತ್ತಾಗುತ್ತೆ. ನೋಡ್ಬೋದು ನೀವು ಎಷ್ಟು ಗುಂಡಿ ಇದೆ ನೋಡಿ. ಇಲ್ಲೆಲ್ಲ ಭಯ ಆಗುತ್ತೆ, ಕಾರು, ವೆಹಿಕಲ್ಸು ಅದು ಇದು ಓಡಾಡುವಾಗ, ಬೈಕು ಎಲ್ಲ ತುಂಬ ಸೇಫಾಗಿ ಹೋದರೆ ತುಂಬ ಒಳ್ಳೇದು. ಇಲ್ಲೆಲ್ಲ ನೋಡಿ ಹೇಗಿದೆ ಅಂದರೆ ರೋಡು ಭಯ ಆಗುತ್ತೆ, ತುಂಬ ಕಷ್ಟ. ಈ ಡೇಂಜರ್ ಪ್ಲೇಸಸ್ ಇದೆಲ್ಲ, ತುಂಬ ಕಷ್ಟ ಮಾತ್ರ ಓಡಿಸ್ಲಿಕ್ಕೆ ಗಾಡಿನ. ಎಷ್ಟು ಚಿಕ್ಕದು ಬೇರೆ ರೋಡು, ಹಾಗಾಗಿ ತುಂಬ ಕಷ್ಟ. ಆ್ಯಂಡ್ ಹೇರ್ ಪಿನ್, ಆಲ್ಮೋಸ್ಟ್ ಹೇರ್ ಪಿನ್ ಇದು. ನಾವು ಹೇರ್ ಪಿನ್ನಿಗೆ ರೀಚ್ ಆಗಬೇಕು.
ಸಮಾಧಾನ ನೋಡಿ, ಎಂಟ್ರಿನೇ ಚೆನ್ನಾಗಿದೆ ನಮ್ ಕೇರಳ.
ಇಲ್ಲಿಂದ ನಮಗೆ ಕೇರಳ ರೋಡ್ ಸ್ಟಾರ್ಟ್ ಆಗುತ್ತೆ, ಹೇರ್ ಪಿನ್.
ರೋಡ್ ನೋಡು. ರೋಡಿಂಗ್ ಮಾಡಿದೆ ನೋಡು, ರೋಡಿಂಗ್ ಮಾಡಿದೆ. ಇವಾಗ ಹಾಕಿದೆ ಇದು ಫುಲ್ ಗುಂಡಿ ಇತ್ತು ಇಲ್ಲಿ. ಕೇರಳ ರೋಡ್ ಚೆನ್ನಾಗಿ ಮಾಡ್ತಿದ್ದಾರೆ.
ಈಗ ಹೇರ್ ಪಿನ್ ಸ್ಟಾರ್ಟ್ ಆಗಿದೆ, ನೋಡ್ಬೋದು ನೀವು. ಫುಲ್ಲು ಎರಡು ಫಾರೆಸ್ಟ್ ಕಂಪ್ಲೀಟ್ ಮಾಡಾದ್ಮೇಲೆ ನೆಕ್ಸ್ಟ್ ಸಿಗೋದೇ ಹೇರ್ ಪಿನ್. ಇದು ಕಂಪ್ಲೀಟ್ ಮಾಡಿದ್ರೇ ನಮ್ಗೆ ಇನ್ನೇನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಹೋಗ್ಬೋದು. ಅದಕ್ಕೋಸ್ಕರ ಇದನ್ನು ಒಂದು ಕಂಪ್ಲೀಟ್ ಮಾಡೋಣ ಅಂತ. ಕೇರಳ ಬಸ್ಗಳು ನೋಡ್ಬೋದು ನೀವು ಹೇಗಿದೆ ಅಂತ. ಗೌರ್ಮೆಂಟ್ ಬಸ್ ಆದ್ರೂ ಪ್ರೈವೇಟ್ ಬಸ್ ಆದ್ರೂ ತುಂಬ ವಿಚಿತ್ರವಾಗಿರೋದಪ್ಪ. ನಮ್ಮ ಕರ್ನಾಟಕದ ಬಸ್ಸು ನೋಡೋಕ್ಕೆ ತುಂಬ ಚೆಂದ, ಬಟ್ ಕೇರಳ ಬಸ್ಗಳು ಅಷ್ಟೊಂದು ಚೆನ್ನಾಗಿರಲ್ಲ. ನೋಡಿ ಮುಂದೆ ಹೋಗ್ತಿರೋದು ಕೇರಳ ಬಸ್ ಅದು ಆ್ಯಕ್ಚುಲಿ. ಯಾಕಂದರೆ ನಮಗೆ ಅವ್ರು ಓಡಿಸ್ತಿರೋದೇ ಸರಿ ಇಲ್ಲ ಆ್ಯಕ್ಚುಲಿ. ಹೆಂಗೆ ಬೇಕು ಹಂಗೆ ಓಡಿಸ್ತಾಯಿದ್ರು. ನೋಡ್ಬೋದು ನೀವು, ಅಬ್ಸರ್ವ್ ಮಾಡ್ತಿದ್ದೀರಾ ಅನ್ಕೋತೀನಿ ಈ ವಿಡಿಯೋ ನೋಡಿದರೆ. ತುಂಬ ಹೆಂಗೆ ಬೇಕು ಮನ್ಸು ಬಂದಂಗೆ ಓಡಿಸ್ತಾಯಿದ್ರು. ಆ್ಯಕ್ಚುಲಿ ಅಲ್ಲಿ ಬರೆದಿದೆ, ಈ ನಾವೇನಾದರೂ ತಪ್ಪಾಗಿ ಏನಾದರೂ ಮೂವ್ ಮಾಡಿದರೆ ದಯವಿಟ್ಟು ಈ ನಂಬರಿಗೆ ಕಂಪ್ಲೇಂಟ್ ಮಾಡಿ ಅಂತ. ಅಲ್ಲಿ ಹಿಂದ್ಗಡೆ ಬ್ಲೂ ಕಲರ್ ಕಾಣಿಸ್ತಿದೆಯಲ್ಲ, ಲೈಟ್ ಬ್ಲೂ, ಅದು ಪೋಸ್ಟರ್ ಹಾಕಿದ್ದಾರೆ ಕಂಪ್ಲೇಂಟ್ ಮಾಡಿ ಅಂತ. ಬಟ್ ನಾವೇನು ಕಂಪ್ಲೇಂಟ್ ಮಾಡೋದು, ಈ ಬಸ್ಸವರು ಓಡಿಸ್ತಿರೋ ರೀತಿ ನೋಡಿದ್ರೇ ನಗು ಬರ್ತದೆ. ಹೆಂಗೆ ಬೇಕು ಹಂಗೆ ಓಡಿಸ್ತಾಯಿದ್ರು, ಒಂದು ಕರೆಕ್ಟ್ ವೇನಲ್ಲಿ ಅವರು ಓಡಿಸೇ ಇಲ್ಲ ಬಸ್ನ. ನಮ್ಮ ಈ ಹೇರ್ ಪಿನ್ ಕ್ರಾಸ್ ಮಾಡೋದು ತುಂಬ ಒಂಥರ ಹೆಂಗೆ ಅಂದರೆ ತುಂಬ ಕಷ್ಟ ಆಗ್ತಿರುತ್ತೆ. ಯಾಕಂದರೆ ಬಾಡಿ ಎಲ್ಲ ಒಳಗಡೆ ಎಲ್ಲ ಏನೋ ಒಂಥರ ಫೀಲ್ ಆಗ್ತಿರುತ್ತೆ ಮಾತ್ರ. ಅಷ್ಟು ಒಂಥರ ಹೇರ್ ಪಿನ್ ಕ್ರಾಸ್ ಆಗೋ ತನಕ ತುಂಬ ಕಷ್ಟ. ಹೇರ್ ಪಿನ್ ಮುಗಿದ್ರೆ ಮತ್ತೆ ಫ್ರೀ ಮೈಂಡೆಲ್ಲ. ನೋಡ್ಬೋದು. ಅದ್ರ ಏರ್ ಪಿನ್ ಮಧ್ಯದಲ್ಲಿ ಆ ವೈಬ್ ಎಲ್ಲ ಚೆನ್ನಾಗಿದೆ ಅಲ್ಲ, ಎಷ್ಟು ಚೆನ್ನಾಗಿದೆ. ಆರಾಮಾಗಿ ಹೋಗಿ ನೋಡಿಕೊಂಡು ಹಾಗೆ ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ವಿ. ಇನ್ನೇನು ಏರ್ ಪಿನ್ ಮುಗಿತಾ ಬಂತು. ಆ ಬಸ್ಸಲ್ಲಿ ಬೇರೆ ವಾಮಿಟ್ ಮಾಡಲಿಕ್ಕೆ ಯಾರೋ ಈಚೆ ಬೇರೆ ಬರ್ತಿದ್ರು, ಅದಕ್ಕೆ ಸ್ವಲ್ಪ ಡಿಸ್ಟೆನ್ಸಲ್ಲಿ ಹೋಗ್ತಾ ಇದ್ವಿ ನಾವು.
ഇവിടെ ഒന്നും ചെയ്യുന്നുണ്ട്. ഇല്ല, ഇല്ല.
ഇല്ല.
ಟೈಮ್ 10 ಗಂಟೆ. Hair pin finish.
ನೀವು ನೋಡ್ಬೋದು, ಮಲಪ್ಪುರಂ ರೋಡು ಎಂಟ್ರಿ ಆಯಿತು ನಾವು. ಬಟ್ ಮಲಪ್ಪುರಂ ರೋಡಿಗೆ ಹೋಗಲ್ಲ ನಾವು, ಇಲ್ಲಿಂದ ಲೆಫ್ಟ್ ತೊಗೊಂಡು ನಾವು ಬೇರೆ ರೂಟಲ್ಲಿ ಹೋಗ್ತೀವಿ. ಸಿಟಿ ಎಂಟ್ರಿನೇ ಕೊಡಲ್ಲ ನಾವು, ಹಾಗೆ ಹೋಗ್ತೀವಿ. ಹಾಗಾಗಿ ಇದು ಸ್ವಲ್ಪ ಅಷ್ಟೊಂದು ವೆಹಿಕಲ್ಸ್ ಇಲ್ಲ, ಆಮೇಲೆ ನೋಡಲಿಕ್ಕೆ ಪ್ಲೇಸ್ ಒಂಥರ ಚೆನ್ನಾಗಿದೆ. ಈ ಥರನೇ ಸೇಮ್ ಗ್ರೀನರಿ ಫುಲ್ಲು, ಹಾಗಾಗಿ ಆರಾಮಾಗಿ ಹೋಗ್ಬೋದು ಅಂತ ನಾವು ಆ ರೋಡು ಚಾಯ್ಸ್ ಮಾಡಿದ್ದು. ನೋಡೋದು ನೀವು ಲೆಫ್ಟ್ ತೊಗೊಂಡು ಕಟ್ ಮಾಡಿದರೆ ಆ ರೋಡ್ ಎಂಟ್ರಿ ಆಗುತ್ತೆ. ಸ್ವಲ್ಪ ದೂರ ಇದೆ, ಬಟ್ ಓಕೆ, ಚೆನ್ನಾಗಿದೆ. ಅಷ್ಟೊಂದು ವೆಹಿಕಲ್ಸ್ ಇಲ್ಲ, ಆರಾಮಾಗಿ ಹೋಗ್ಬೋದು, ಫ್ರೀ ಆಗಿ ಹೋಗ್ಬೋದು ಅನ್ನೋ ಕಾರಣಕ್ಕೆ ನಾವು ಆ ರೂಟ್ ಚಾಯ್ಸ್ ಮಾಡಿದ್ದು. ನೋಡಿ, ನಾನು ಹೇಳಿದ್ನಲ್ವ ಎಷ್ಟು ಚೆನ್ನಾಗಿದೆ ಅಂತ. ಈ ರೂಟಲ್ಲಿ ಹೋಗುವಾಗ ಒಂಥರ ಚೆನ್ನಾಗಿರುತ್ತೆ, ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಆರಾಮಾಗಿ ಗಾಳಿ ಆಗಿರ್ಬೋದು, ಸುತ್ತ ಹಸಿರು ಹಸಿರಾಗಿರೋ ಮರಗಳು ಗಿಡಗಳನ್ನ ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು ಅನ್ನೋ ಕಾರಣಕ್ಕೆ ಈ ರೂಟು ತೊಗೊಂಡಿದ್ದು ನಾವು. ಜಾಸ್ತಿ ವೆಹಿಕಲ್ಸ್ ಇಲ್ಲ, ಆರಾಮಾಗಿ ಹೋಗ್ಬೋದು. ಹಾಗಾಗಿ ಈ ರೂಟಲ್ಲಿ ನಾವು ಬಂದಿದ್ದು. ಫಾರೆಸ್ಟ್ ನೋಡಿದಾಗೆ ಫೀಲ್ ಆಗುತ್ತೆ, ಬಟ್ ಫಾರೆಸ್ಟ್ ಅಲ್ಲ ಇದು. ಮಲಪ್ಪುರಂ ದಾಟಿ ಹೀಗೆ ಮುಂದೆ ಬರ್ತಾ ಇದ್ವಿ. ಮಲಪ್ಪುರಂ ಮುಗೀತು. ನೆಕ್ಸ್ಟು ಬರ್ತಾ ಇರುವಾಗ ಇಲ್ಲೊಬ್ರು ಕಾರ್ ನಿಲ್ಲಿಸಿ ತೆಗಿತಾನೆ ಇರಲಿಲ್ಲ. ನಾವು ಅವರ ನೋಡಿದ್ವು, ನಮ್ಮಿಂದ ಇರೋರೆಲ್ಲ ಫುಲ್ಲು ಅವರನ್ನು ಅಯ್ಯೋ ತುಂಬ ವೆಯ್ಟ್ ಮಾಡಿಸ್ಬಿಟ್ರು. ಲಾಸ್ಟಿಗೆ ಅವ್ರು ಕಾರ್ ತೆಗಿಲ್ವೇನೋ ಅಂದ್ಕೊಂಡು ನಾವೇ ಹೇಗೋ ಮಾಡಿಕೊಂಡು ತಿರುಗಿಸುವಾಗ ಅಂತೂ ಕಾರ್ ತೆಗೆದ್ರು. ಆಮೇಲೆ ನಾವು ಮೂವ್ ಮಾಡಿದ್ವಿ.
ಫೋಕಸ್ ಇದು ಬರುತ್ತೆ ಅಲ್ಲಿಂದ ಹಿಂದೆ ಹಿಂದೆ ಹಿಡಿದಾಗ ಕರ್ಮ ಅದೇ ಒಂದು ಬೇಜಾರು. ಮಲಯಾಳಮಲ್ಲೇ ಇದೆ ಫುಲ್ಲು ದರಿದ್ರ.
Vaniyambalam, Vaniyambalam, Vaniyambalam road.
ಎಂತ ಅಂಬಲಂ?